ಇಂದು ಕೂಡ ಮತಗಳ್ಳತನ ಬಗ್ಗೆ ಧ್ವನಿ ಎತ್ತಿವೆ ವಿರೋಧ ಪಕ್ಷಗಳು. ನೂರ ಇಪ್ಪತ್ನಾಲ್ಕು ವರ್ಷದ minta devi ಹೆಸರನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆ ಮಾಡಿದ್ದಾರೆ. minta devi ಫೋಟೋ ಇದ್ದಂತಹ ಟೀ ಶರ್ಟನ್ನು ಧರಿಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಟೀ ಶರ್ಟ್ನ ಹಿಂಭಾಗದಲ್ಲಿ one twenty four not out, one twenty four not out ಅಂತ ಹೇಳಿ ನಮೂದಾಗಿದೆ. ಅಲ್ಲಿ ಸಂಸತ್ ಆವರಣದಲ್ಲಿ ಬ್ಯಾನರನ್ನು ಹಿಡಿದುಕೊಂಡು ಮುಖಂಡರು ಪ್ರತಿಭಟನೆ ಮಾಡಿದ್ದಾರೆ. Rahul gandhi, ಸೋನಿಯಾ ಗಾಂಧಿ, ಖರ್ಗೆ ಇತರರು ಕೂಡ ಇದರಲ್ಲಿ ಭಾಗಿಯಾಗಿದ್ದರು. ಹಾಗಾದರೆ ಯಾರು ಈ ನೂರ ಇಪ್ಪತ್ನಾಲ್ಕು ವರ್ಷದ minta devi? ಮಿಂಟಾ ದೇವಿಗೂ ಮತಗಳ್ಳತನಕ್ಕೂ ಇರ್ತಕ್ಕಂಥ ಸಂಬಂಧ ಏನು? ಯಾರೀಕೆ minta devi ಅಂತ ನೋಡಿದ್ರೆ ನೋಡಿ, ಬಿಹಾರದ ಕರಡು ವೋಟರ್ ಲಿಸ್ಟ್ನಲ್ಲಿ ಮಿಂಟಾ ದೇವಿಯವರ ಹೆಸರಿದೆ. ಡ್ರಾಫ್ಟ್ ವೋಟರ್ ಲಿಸ್ಟ್ ಇರುತ್ತಲ್ಲ, ಅದರಲ್ಲಿ minta devi ಅಂತ ಒಂದು ಹೆಸರಿದೆ. ಇದರಲ್ಲಿ ಈಕೆ ವಯಸ್ಸೆಷ್ಟಪ್ಪ ಅಂತ ನೋಡಿದ್ರೆ ನೂರ ಇಪ್ಪತ್ನಾಲ್ಕು ವರ್ಷ ಅಂತ ನಮೂದು ಮಾಡಿದ್ದಾರೆ. ಬಿಹಾರದ ವೋಟರ್ ಲಿಸ್ಟ್ನಲ್ಲಿ ಎಂತೆಂಥ ಅಧ್ವಾನಗಳಾಗಿವೆ ಎನ್ನುವುದರ ಸಾಂಕೇತಿಕ ರೂಪವಾಗಿ ಅಲ್ಲಿನ ಡ್ರಾಫ್ಟ್ ಲಿಸ್ಟನ್ನು ಇಟ್ಕೊಂಡು ಪ್ರತಿಪಕ್ಷಗಳು ಇವತ್ತು ಪ್ರತಿಭಟನೆ.